Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಭಾನುವಾರ ಇವತ್ತು ಟ್ವೆಂಟಿ ಫೈವ್ ಅನಿಸುತ್ತೆ, mostly twenty five twenty six ಇರಬೇಕು ಮೋಸ್ಟ್ಲಿ. ಡೇಟ್ ಬಂದು ಭಾನುವಾರ. ಇವತ್ತು ವ್ಲಾಗ್ನ ನಾನು ಮಧ್ಯಾಹ್ನ ಸುಮಾರು ನಾಲ್ಕು ಗಂಟೆ ಆಗಿದೆ. ನಾಲ್ಕು ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓ ಮೈ ಗಾಡ್, ಅಲ್ಲ, ಐದು ಹದಿನೇಳು ಆಗಿದೆ. ಅವಾಗ ಐದು ಹದಿನೇಳರಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಬಂದು ನಾನು ಮೊಟ್ಟೆನ ಬೇಯೋದಕ್ಕೆ ಇಟ್ಟಿದ್ದೀನಿ ಮತ್ತು egg ಬಿರಿಯಾನಿ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಆಯಿತು egg ಬಿರಿಯಾನಿ ಮಾಡಿದ್ದಂಥ ಶೈಲಿ ರೀತಿ. ನೀವು ನೋಡ್ಬೋದು ಇಲ್ಲಿ. ಹಾಯ್ ಗುಡ್ನೆಸ್, ಯಾವ ಥರ ಮರಳ್ತಾ ಇದೆ ನೋಡಿ. ಸಾಕು, ಚೆನ್ನಾಗಿ ಮರಳಿದೆ. ಇಷ್ಟೊತ್ತು ವೇಸ್ಟೇಟ್ ಮಾಡೋವರೆಗೂ ಚೆನ್ನಾಗಿ ಮಳ್ತು ಅಂತಲೇ ಹೇಳ್ಬೋದು. ಇಲ್ಲಿ ಒಂದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ನಾನು ಕಟ್ ಮಾಡ್ಕೋಬೇಕು. ಫಸ್ಟು ಮೊಟ್ಟೆನ ಸುಲ್ಕೋಬೇಕು. ಮೊಟ್ಟೆ ಅಲ್ಲಿವರೆಗೂ ಹಾರ್ಕೊಳ್ಳಿ, ಒಂದು ಇಂಟ್ರೊಡಕ್ಷನ್ ಕೊಡೋಣ ಅಂತೇಳಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಫ್ರೆಂಡ್ಸ್. ಹಾಗೆ ಮತ್ತು ಎಗೇನ್ ನಾನು ಎಗ್ ರೆಸಿಪಿನೇ ಅಂದರೆ egg ಬಿರಿಯಾನಿ ಮಾಡ್ತಾಯಿದ್ದೀನಿ. ಇವತ್ತು ಮಸೊಪ್ಪು ಸಾರು ಮಾಡೋಣ ಅಂತಲೇ ಅಂದ್ಕೊಂಡೆ, ಬಟ್ ಆದರೆ ಯಾಕೋ ನನಗೆ egg ಬಿರಿಯಾನಿ ತಿನ್ನಂಗಾಯಿತು. ಮೊನ್ನೆನ ಮಾಡಿದ್ದೆ chicken biryani, sorry green chilli chicken, but ಆದರೆ ಇವಾಗ egg ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Egg ಬಿರಿಯಾನಿ ಮಾಡ್ತೀನಿ ಇವಾಗ ಹೋಗ್ಬಿಟ್ಟು. Egg ಬಿರಿಯಾನಿ ಮಾಡ್ತೀನಿ, ಜೋಡಿಸ್ಕೋಬೇಕು. ಒಂದು ಇಂಟ್ರೊಡಕ್ಷನ್ ಕೊಡೋಣ ಅಂತ ಅಂದ್ಕೊಂಡೆ. ಕೂಕು ಬಂದು ಮುಖ ವಾಶ್ ಮಾಡೋದಕ್ಕೆ ಹೋಗಿದ್ದಾಳೆ ವಾಶ್ರೂಮ್ಗೆ. ಕುಕ್ಕು ಮರಿ ನೋಡ್ಬೋದು. ನಾನು ಡೇ ಡೇನ ತುಂಬ ದಿನ ಆಯಿತು ಅಂತಲೇ ಹೇಳ್ಬೋದು. ತೋರಿಸಿ ನಿಮ್ಮ ಜೊತೆ ವ್ಲಾಗಲ್ಲಿ ಹೀಗಿದೆ ಡೇ. ಹೊರಗಡೆ ವ್ಲಾಗೇ ಮಾಡಿಲ್ಲ ಇತ್ತೀಚಿನ ಒಂದು ದಿನಗಳಲ್ಲಿ ಫ್ರೆಂಡ್ಸ್. ಇವಾಗ ಬೇಗ ಬೇಗ ಈರುಳ್ಳಿ ಹೆಚ್ಕೊಂಡು, ಹಸಿರಿಗೆ ಹೆಚ್ಕೊಂಡು, ಟೊಮಟೊ ಹೆಚ್ಕೊಂಡು, ಶುಂಠಿ ಬೆಳ್ಳುಳ್ಳಿ ಇದನ್ನೆಲ್ಲನೂ ಕೂಡ ನಾನು ಸ್ಲೈಸ್ ಎಲ್ಲ ಪೀಸ್ ಪೀಸ್ ಮಾಡಬೇಕು. ಶುಂಠಿ ಬೆಳ್ಳುಳ್ಳಿ ಎಲ್ಲನೂ ಇದು ಮಾಡ್ಕೋಬೇಕು. ಹೋಗಿ ಬೇಗ ಅದನ್ನು ರೆಡಿ ಮಾಡ್ತೀನಿ ಫ್ರೆಂಡ್ಸ್, ಓಕೆನಾ? ಇದು ಮೋಸ್ಟ್ಲಿ ಯಾವಾಗ ಬರುತ್ತೋ ಗೊತ್ತಿಲ್ಲ ವ್ಲಾಗು. ಇನ್ನು ಮೋಸ್ಟ್ಲಿ ಇನ್ನೊಂದು ಮೂರು ದಿನ ಆಗುತ್ತೆ, ಓಕೆನಾ? Back to back egg recipe ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಈಗಲೇ ಮಾಡಿ ಈಗಲೇ ಇದನ್ನ ಅಪ್ಲೋಡ್ ಮಾಡಲ್ಲ. ನೆಕ್ಸ್ಟು ಮಾಡ್ತೀನಿ, ಒಂದು ತ್ರೀ ಫೋರ್ ಡೇಸ್ ಆಗುತ್ತೆ. ಕುಕ್ಕು ವಾಶ್ ಮಾಡ್ದಾ ಫೇಸು? ನೋಡ್ರಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಕುಕ್ಕುಮರಿ ಯಾಕೋ ನಗು ಬರ್ತಿದೆಯಲ್ಲ. ಕುಕ್ಕುಮರಿ ಲೈವ್ಗೆ ಹೋಗ್ಬೇಕು ಇವತ್ತು, ಲೈವ್ಗೆ
ಏನು
ಲೈವ್ಗೆ ಹೋಗ್ಬೇಕು.
ಈ ಕಡೆ
ಏನ್ ಕುಕ್ಕುಮರಿ ಸಮಾಚಾರ, ನಗ್ತೀರ ಯಾಕೆ?
ಏನಿಲ್ಲಪ್ಪ, ಏನಾಗ್ತೆ?
ನಾನು ಲಿಫ್ಟಿಗೆ ನೋಡ, ನನ್ನ ಲಿಫ್ಟಿಗೆ ನೋಡಿ ಅವಳೆ ನಗೋದು ಫ್ರೆಂಡ್ಸ್. ಪಕ್ ಪಕ್.
ರಿಯಲ್ ಆಗಿ ಅಷ್ಟು ಚೆನ್ನಾಗಿ ಕಾಣಲ್ಲ, ಚೆನ್ನಾಗಿ ಕಾಣುತ್ತೆ.
ಹಾಂ ಕರೆಕ್ಟು, ಇಲ್ಲಿ ಚೆನ್ನಾಗಿ ಕಾಣ, ರಿಯಲಾಗಿ ಚೆನ್ನಾಗಿ ಕಾಣ್ತಿಲ್ಲ ಫ್ರೆಂಡ್ಸ್, ಇದು ವ್ಲಾಗಲ್ಲಿ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಹಾಕೊಂಡೆ. ಆಶಾ ಹಾಕೋಬೇಕಾರೆ ಅಂದ್ಲು, ಅಮ್ಮ ನಂಗೆ ಒಂಚೂರು ಇಷ್ಟ ಆಗಲ್ಲ, ಅದು ಏನು ಹಾಕಂತೀಯ ಅಂದ್ಲು. ನಂಗೆ ಇಷ್ಟ ಆಗುತ್ತಪ್ಪ ವ್ಲಾಗಲ್ಲಿ ಅಂದರೆ. ಸುಮಾರು ಒಂದು ಮೂರು ನಾಲ್ಕು ವ್ಲಾಗಲ್ಲಿ ಇದೆ ಕಂಟಿನ್ಯೂ ಆಗ್ಬಿಟ್ಟಿದೆ. ನೋಡೋಣ, ಇನ್ನೊಂದೆರಡು ತೊಗೋಬೇಕು. ತೊಗೊಂಡ್ರೆ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಇದು ಕೋತಿ ಹೆಂಗೆ ತಿರುಗುತ್ತೆ ನೋಡಿ ಫ್ರೆಂಡ್ಸ್, ಹಿಂಗೆ ಹಿಂಗೆ
ಮುಖಕ್ಕೋಸ್ಕರ ಟವಲ್ ಹುಡುಕ್ತಿದ್ದೆ.
ಅಲ್ಲಿ ಕಬೋರ್ಡ್ ಇದೆ ನೋಡ, there is see in cupboard. ಹೋಗ್ಬಿಟ್ಟು ಈರುಳ್ಳಿ ಹೆಚ್ಕೋಬೇಕು, ಹೋಗ್ತೀನಿ. egg ಬಿರಿಯಾನಿ ಮಾಡ್ತಾಯಿದ್ದೀನಿ, ಬ್ಯಾಕ್ ಟು ಬ್ಯಾಕ್ ಅದೇ ಮಾಡ್ತೀನಿ ಅಂತಲ್ಲ, ಬಟ್ ನನಗೆ ಇಷ್ಟ ಆಗಿದೆ, ತುಂಬ ಚೆನ್ನಾಗಿತ್ತು. ನನಗೆ ಗೊತ್ತಿಲ್ಲ ಯಾವ ಥರ ಮಾಡಿದ್ನೋ ಏನೋ, ಅದೇ ಥರನೇ ಮಾಡಬೇಕು ಅಂತ ಅಷ್ಟು ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಬೇಗ ಬೇಗ ನನ್ನ ಒನ್ ಅವರ್ ಒಳಗೆ ಒನ್ ಅವರ್ ಒಳಗೆ ನಾನು ಬೇಗ ಬೇಗ ಬಿರಿಯಾನಿ ಮಾಡಬೇಕು, egg ಬಿರಿಯಾನಿ ಮಾಡಿ ಬೇಗ ಬೇಗ ತಿಂದು ನಾನು ಲೈವಿಗೆ ಹೋಗಬೇಕು ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಸಿಗ್ತೀನಿ, ಓಕೆ ಬಾಯ್. ಹಾಂ, ಇವಾಗ ಆಗಿರೋದು ಸಾಲದ ಹುಡುಗಿ ಫ್ರೆಂಡ್ ವಿಚಿತ್ರವಾಗಿ ಕೂಗು ಬಾಯ್ ಅನ್ನೋ ಅಂತ ಕೊಡ್ತಾರೆ ನನ್ನ ಮಗಳು. ಈಗಲೇ ನಾನೆಲ್ಲ ನೆಟ್ಟಗಿದ್ದೆ, ನೆಟ್ಟಗೆ ಮಾಡೇ ಇಷ್ಟು ದೊಡ್ಡ ಕತೆ ಮಾಡ್ಕೊಂಡು ಕುಂಡ್ರಿಸ್ತಾರೆ ನಮ್ಮನ್ನ. ನಾವು ಜೋರಾಗಿ ಜಾಸ್ತಿ ನಾವು ಜೋರು ಇದಾಗಬಾರ್ದು, ತಲೆ ಹರಟೆ ಯಾಕೆ, ನಾವು ಡೀಸೆಂಟಾಗಿ ಬ್ಲಾಗ್ ಮಾಡ್ಕೊಂಡು ಹೋಗೋಣ. ಹತ್ತು ವರ್ಷಕ್ಕೆ ರೀಚ್ ಆದರೂ ಪರವಾಗಿಲ್ಲ, ಯಾವಾಗ ಆಗುತ್ತೆ ಆವಾಗಲೇ ಆಗಲಿ. ಹುಟ್ಟಿದ ಮಗು ತಕ್ಷಣಕ್ಕೆ ಬೆಳೆದು ದೊಡ್ಡ ಒಂದು ಜಾಬಲ್ಲಿ ನೆಲೆ ನಿಂತು ಲೈಫಲ್ಲಿ ಫ್ಯೂಚರಲ್ಲಿ ಏನಂತಾರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳಕ್ಕೆ ಆಗುತ್ತೆ ಆಗಲ್ಲ, ಅದಕ್ಕೆ ಎಷ್ಟು ಟೈಮ್ ತಗೊಳುತ್ತೆ ನೋಡಿ. ಆ ಥರ ನಾವು ಯೋಚನೆ ಮಾಡಿ ನಿಧಾನಕ್ಕೆ ಹೋಗೋಣ. ನಾವು ಸ್ಟಾರ್ಟ್ ಮಾಡಿದ್ದೆ ಲೇಟ್ ಆಗಿದೆ ಅಂತೇಳಿ ನಾವು ಅಂದ್ಕೊಂಡ್ರೆ ಒಳ್ಳೆ ರೀತಿಯಲ್ಲೇ ಹೋದರೆ ನಮ್ಗೆ ಇಷ್ಟೊಂದು ಬಂತು, ಒಂದು ಎರಡು ಮೂರು ದಿನ ಸುಧಾರಿಸ್ಕೋಬೇಕಾಯ್ತು. ಆದರೂ ಅದರಲ್ಲಿ ಡೈಲಿ ಮಾತ್ರ ವ್ಲಾಗ್ ಯಾರೋ ಮಾಡ್ತಾರೆ ಅಂತ ಅದಕ್ಕೆ ನಾನು ತಲೆ ಕೆಡಿಸ್ಕೊಂಡು ವ್ಲಾಗ್ ನಿಲ್ಸೋಕೆ ಹೋಗೋದಿಲ್ಲ. ಡೈಲಿ ವ್ಲಾಗ್ ಹಾಕ್ತೀನಿ, ಬಟ್ ಮನಸ್ಸಲ್ಲಿರೋ ನೋವು ಕಾಡ್ತಾ ಇರುತ್ತೆ, ನೋವು ಇದ್ದೇ ಇರುತ್ತೆ. ಆದರೆ ನನಗೆ ಆ ನೋವು ಪಡಬೇಕು ಅನ್ನೋಂಥ ವಿಷಯಕ್ಕೆ ಪಡ್ತೀನಿ. ಸುಮ್ಮನೆ ನೆಸೆಸರಿಗೆಲ್ಲ ಮಾಡ್ತಾವಲ್ಲ, ನೇ ಅನ್ನೆಸೆಸರಿಗೆಲ್ಲ ಮಾಡ್ತಾವಲ್ಲ ಅಂಥವಕ್ಕೆಲ್ಲ ನಾನು ನೋವು ಪಡೋದಕ್ಕೆ ಹೋಗೋದಿಲ್ಲ.
ಅನ್ನೆಸೆಸರಿ.
ಕಾಲು ಕೆರ್ಕೊಂಡು ಬರ್ತಾವಲ್ಲ ಅಂಥವೆಲ್ಲ ನನ್ನ ಲೈಫಲ್ಲಿ ಎಂಟ್ರಿ ಇಲ್ದಿರೋ, ಎಂಟ್ರಿ ಆಗೋದಕ್ಕೆ ಯೋಗ್ಯತೆ ಇಲ್ದಿರೋ ಅಂಥವಕ್ಕೆ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ, ಓಕೆನಾ ಫ್ರೆಂಡ್ಸ್? ಬೇಗ ಬೇಗ ಹೋಗಿ ಒನ್ ಅವರ್ ಒಳಗೆ ಬೇಗ ಬೇಗ ಹೋಗಿ ಒನ್ ಅವರ್ ಒಳಗೆ ನಾನು ಬಿರಿಯಾನಿ ಎಲ್ಲ ಮಾಡಿಬಿಡ್ಬೇಕು. ಅಂದರೆ egg biryani back to back ಅದೇ ಆಗೋದು, ಏನು ಮಾಡೋಕ್ಕಲ್ಲ. ನಂಗೆ ತುಂಬ ಇಷ್ಟ ಆಗಿದೆ, ತುಂಬ ಫೇವ್ರೇಟ್ ಆಗಿದೆ. ಅವತ್ತು ತುಂಬ ಒಳ್ಳೆ ಟೇಸ್ಟ್ ಸಿಕ್ತು. ಅದಕ್ಕೋಸ್ಕರ ನನ್ನ ಕೈ ರುಚಿ ನಾನೇ ಇನ್ನೊಂದು ಸಲ ನೋಡಬೇಕು, ಇನ್ನೂ ಒಂದ್ಸಲ ಸವಿಬೇಕು ಅನ್ನೋ ತುಂಬ ಬೆಟ್ಟದಷ್ಟು ಆಸೆ ಬಂದ್ಬಿಟ್ಟಿದೆ. ಬೆಟ್ಟದಷ್ಟೇ ಅಲ್ಲ, ಆ ಒಟ್ಟು ಒಂದು ದೊಡ್ಡ ಆಸೆ ಬಂದ್ಬಿಟ್ಟಿದೆ. ಅದನ್ನು ನಾನು ಇವಾಗ ಬಿರಿಯಾನಿ ಮಾಡಿ ಸೌದು ನನ್ನ ಲೈವಿಗೆ ಕೂತ್ಕೋಬೇಕು, ಓಕೆನಾ? ಬಾಯ್ ಫ್ರೆಂಡ್ಸ್. ಇಲ್ಲಿ ನಾನು ಎ ಬಿ ಸಿ ಜ್ಯೂಸ್ನ ಮಾಡಿ ಒಂದು ಸುಮಾರು ಒಂದು ಆರರಿಂದ ಏಳು ದಿನನೇ ಆಗೋಯ್ತು ಅಂತಲೇ ಹೇಳ್ಬೋದು. ಆಶಂಗೂ ಕೂಡ ಕೊಡ್ತಾಯಿದ್ದೆ, ಅವಳು ಜಾಸ್ತಿ ರೆಗ್ಯುಲರಾಗಿ ಅವಳು ಕುಡಿಯೋದಿಲ್ಲ ಅಂತ ನಾನು ಕೂಡ ಅಷ್ಟಾಗಿ ಡೈಲಿ ತಗೊಳ್ಳೋದಕ್ಕೆ ಹೋಗೋದೆ ಹೋಗ್ತಾ ಇಲ್ಲ. ಅಂದರೆ ತಗೊತಾ ಇದ್ದೆ ಡೈಲಿನೂ ನಾನು ಎ ಬಿ ಸಿ ಜ್ಯೂಸ್ ಕುಡಿತಾ ಇದ್ದಂಥದ್ದು. ಈಗ ಒಂದು ಸಿಕ್ಸ್ ಸೆವೆನ್ ಡೇಸ್ ಯಾಕೋ ಬ್ರೇಕ್ ಆಗಿಬಿಡ್ತು. ಒಂದೇ ಸಮನೆ ಮಿಕ್ಸಿಗೆ ಹಾಕಿ ಹಾಕಿ ಬೋರ್ ಆಯಿತೋ ಏನು ಕತ್ಯೋ, ಸೋಸಿ ಕುಡಿದ್ರೆ ಚೆನ್ನಾಗಿರುತ್ತೆ ಅನಿಸುತ್ತೆ. ಅದ್ರ ಬೇರೆ ನಾನು ಸೋಸೋದಿಲ್ಲ ಏನಿಲ್ಲ, ಒಂಥರ ಸಾಕಾದಂಗೆ ಅನಿಸ್ಬಿಡ್ತು. ಸ್ವಲ್ಪ ಬ್ರೇಕ್ ತಗೊಂಡಿದ್ದೆ, ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಿದೆ ಅಂತಲೇ ಹೇಳ್ಬೋದು. ಆಶಾ ಮಾತ್ರ ಅಷ್ಟೊಂದೇನಿಲ್ಲ, ನಾನು ಮಾತ್ರ ನನಗೆ ಸ್ವಲ್ಪ ಅದೇ ನಿಮಗೆಲ್ರಿಗೂ ಗೊತ್ತಿರೋ ಪ್ರಕಾರ ನನ್ನ ಒಂದು ಮಂತ್ಲಿ ಪ್ರಾಬ್ಲಮ್ ಏನಿದೆ ನೋಡಿ, ಅದಕ್ಕೋಸ್ಕರ ಎ ಬಿ ಸಿ ಜ್ಯೂಸ್ನ ರೆಗ್ಯುಲರಾಗಿ ತಗೊತಾ ಇರೋಂಥದ್ದು ಫ್ರೆಂಡ್ಸ್. ಹಾಗೆ ಇಲ್ಲಿ ನಾನು egg ಬಿರಿಯಾನಿಗೆ ಏನೆಲ್ಲ ಬೇಕು ನೋಡಿ ಅದನ್ನು ನಾನು ಜೋಡಿಸ್ಕೊತಾ ಇದ್ದೀನಿ. ಈ ಕಡೆ ಈರುಳ್ಳಿನ ಸಣ್ಣದಾಗಿ ತುಂಬಾ ತೆಳುವಾಗಿ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಅದನ್ನು ಫ್ರೈ ಮಾಡ್ಕೋಬೇಕು ಬ್ರೌನ್ ಕಲರಿಗೆ ಬರೋ ಥರ. ಹಾಗಾಗಿ ಈ ಕಡೆ ಒಂದು ಟೊಮೊಟೊ ತಗೊಂಡು ಅದನ್ನು ಕೂಡ ಚಿಕ್ಕದಾಗಿ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿನೂ ಕೂಡ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಕೂಡ ಸಣ್ಣದಾಗಿ ಸ್ಲೈಸಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಪುದೀನ, ಇಲ್ಲಿ ಬೆಳ್ಳುಳ್ಳಿ ಶುಂಠಿನೂ ಕೂಡ ಅದನ್ನು ಜಜ್ಜಿ ಎತ್ತಿಟ್ಕೋಬೇಕಾಗುತ್ತೆ. ಹಸ್ರುಗಾಯಿನೂ ಕೂಡ ಸ್ಲೈಸಸ್ ಮಾಡಿ ಇಟ್ಕೊಂಡಿದ್ದೀನಿ. ಏನು ಇದಕ್ಕೆ ಅಂಥ ಹೆವಿಯಾದ ಓಜು ಅಂತ ಅನ್ಸಲ್ಲ, ಮಾಡುವಾಗ ಮಾತ್ರ ನೂರ ಒಂದು ಇದಕ್ಕೆ ಆ್ಯಡ್ ಮಾಡಿದ್ವೇನೋ ಅನ್ನೋಷ್ಟು ಫೀಲ್ ಬರುತ್ತೆ. ಬಟ್ ಆದರೆ ಸಿಂಪಲ್ ಚಿತ್ರಾನ್ನಕ್ಕೆ ಏನಾಗ್ತೀವೋ ಅಷ್ಟೇ ಹಾಕಿರ್ತೀವಿ. ಬಟ್ ಆದರೆ ಮುಂಚೆ ಎಲ್ಲ ಚಿತ್ರಾನ್ನ ಅಂತ ಹೇಳಿ ಮಾಡ್ತಾಯಿದ್ರು, ಸೇಮ್ ಪಲಾವ್ ಥರ ಮಾಡ್ತಾಯಿದ್ರು. ಬಟ್ ಆದರೆ ತರಕಾರಿನೇ ಹಾಕ್ತಾಯಿರಲಿಲ್ಲ. ಆ ಥರ ಇವು ಈ ಒಂದು egg ಬಿರಿಯಾನಿ ಅದು ಸಿಂಪಲಾಗಿರುತ್ತೆ, ಏನು ಅಷ್ಟೊಂದು ತ್ರಾಸು ಕೊಡೋದಿಲ್ಲ ಅಂತಲೇ ಹೇಳ್ಬೋದು. ಇದಕ್ಕೆ ಒಂದು ಡಿಫ್ರೆನ್ಸ್ ಏನು ಅಂತಂದರೆ, ಈ ಮೊಟ್ಟೆ ಬೇಯಿಸಿರ್ತೀವಲ್ವ, ಈ ಮೊಟ್ಟೆನ ಫ್ರೈ ಮಾಡ್ಕೊಳ್ಳೋಂಥದ್ದು. ಫ್ರೈ ಮಾಡ್ಕೊಂಡ್ರೆ ಬೆಟರ್ ಅನಿಸುತ್ತೆ. ಏನಕ್ಕೆ ಅಂದರೆ ಅದು ಕದ್ರೋಗೋದಿಲ್ಲ ನೋಡಿ, ನಾವು ಕಿತ್ತಿ ಕಿತ್ತಿ ತಿನ್ನಬೇಕಾಗುತ್ತೆ. ಆ ಥರ ಇದು ಮೊಟ್ಟೆ ಫ್ರೈ ಆಗಿರುತ್ತೆ. ಇಲ್ಲ ಅಂತಂದರೆ ಒಂಥರ ಒಡ್ಕ ಆಗೋ ಚಾನ್ಸು, ಅಥವಾ ಸ್ಪೂನ್ ಟಚ್ ಆದರೆ ಅದು ಪೀಸ್ ಪೀಸು ಒಡ್ಕ, ಒಂದು ಉಂಡೆ ಹಾಗೇ ಇರೋದಿಲ್ಲ. ಹಾಗಾಗಿ ಈ ರೀತಿ ಮಾಡೋದ್ರಿಂದ ಚೆನ್ನಾಗೆ ಅಂದರೆ ಮೊಟ್ಟೆನ ಹುರಿಬೇಕಾಗುತ್ತೆ. ಮೊಟ್ಟೆ ಸಿಪ್ಪೆಲ್ಲ ತೆಗೆದು ಎಣ್ಣೆಲಿ ಫ್ರೈ ಮಾಡಿ ಉಪ್ಪು ಖಾರ ಗರಂ ಮಸಾಲೆ ಇದೆಲ್ಲ ಹಾಕಿ ಮಾಡೋದ್ರಿಂದ ಅದನ್ನು ನೆಕ್ಸ್ಟು ಅನ್ನ ಏನು ಮಾಡ್ತೀವಲ್ವ, ಅಂದರೆ ಅಕ್ಕಿನ ಆ್ಯಡ್ ಮಾಡ್ತೀವಲ್ವ, ಆ ಟೈಮಲ್ಲಿ ನಾವು ಲಿಡ್ ಕ್ಲೋಸ್ ಮಾಡೋ ಅಂಥ ಮೂಮೆಂಟಲ್ಲಿ ಈ ಮೊಟ್ಟೆನ ಫ್ರೈ ಮಾಡಿರೋಂಥ ಮೊಟ್ಟೆನ ಹಾಕೋದ್ರಿಂದ ಇದು ತುಂಬಾ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಈ ಬ್ರೌನಿಶ್ ಏನು ನಾನು ಎಲ್ಲಿ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೀನಿ ನೋಡಿ, ಈ ಬ್ರೌನು ಈರುಳ್ಳಿ ಬ್ರೌನ್ ಕಲರಿಗೆ ನಾನು ಫ್ರೈ ಮಾಡ್ಕೊತಾ ಇದ್ದೀನಲ್ವ, ಈ ಒಂದು ಈರುಳ್ಳಿನ ನೀವು ಖಂಡಿತ ಟ್ರೈ ಮಾಡಿ, ತುಂಬಾ ಟೇಸ್ಟ್ ಕೊಡುತ್ತೆ. ನನಗಂತೂ ಈ ಚಿಕನ್ ಬಿರಿಯಾನಿಗೆ ಅಥವಾ ಪಲಾವ್ಗೆ ಯಾವುದಕ್ಕೂ ನಾನು ಈ ಥರ ಏನಂದರೆ ಈ ಬ್ರೌನ್ ಈರುಳ್ಳಿನ ನಾನು ಇಷ್ಟನೇ ಪಡೋದಿಲ್ಲ. ಈ ಒಂದು ಮೊಟ್ಟೆ ಬಿರಿಯಾನಿ ಮಾತ್ರ ಮಸ್ಟ್ ಆ್ಯಂಡ್ should ಅಂತಲೇ ಹೇಳ್ಬೋದು. ಇದನ್ನೇನು ಫ್ರೈ ಮಾಡಿ ನಾವು ಒಂದು ಬಿರಿಯಾನಿಗೇನು ಬೇಯಿಸೋ ಥರ ಆ ಥರ ಏನಿಲ್ಲ, ಸೈಡಿಗೆ ಎತ್ತಿಟ್ಕೊಂಡು ಸ್ನ್ಯಾಕ್ಸ್ ಸೈಡಿಗೆ ಒಂಥರ ಈರುಳ್ಳಿ ಅಥವಾ ಇನ್ನೊಂದೇ ಹಸಿ ಈರುಳ್ಳಿ ಹೇಳಿದ್ದು ನಾನು, ಹಸಿ ಈರುಳ್ಳಿ ಅಥವಾ ನಿಂಬೆಹಣ್ಣು ಏನು ಯೂಸ್ ಮಾಡ್ಕೊತೀವಲ್ಲ ಅದೇ ಥರ ಈ ಒಂದು ಬ್ರೌನ್ ಈರುಳ್ಳಿ ನಾವು ಫ್ರೈ ಮಾಡಿರೋ ಅಂಥದ್ದನ್ನ ನಾವು ಯೂಸ್ ಮಾಡೋದ್ರಿಂದ ತುಂಬ ಟೇಸ್ಟು ಡಿಫ್ರೆಂಟಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನಾನು ಈ ಮೊಟ್ಟೆನ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಈ ಥರ ನಾವು ಎಣ್ಣೆಯಲ್ಲಿ ಅದು ಕೋಟಿಂಗೆಲ್ಲ ಒಂದು ಸ್ವಲ್ಪ ಬಿ ಅಂತ ಅಂದರೆ ಬೇಗ ಕಿತ್ಕೊಂಡು ಹೋಗೋ ಥರ ಟಾ ಇದಾಗೋದಿಲ್ಲ. ನಾವು ಸುಲಿಬೇಕಾದ್ರೇ ಹಿಂಗೆ ಸಿಪ್ಪೆ ಸುಲಿಯುವಾಗನೇ ಎಷ್ಟೊಂದು ಸ್ಕ್ರ್ಯಾಚ್ ಆಗಿದೆ, ನೀವು ನೋಡ್ತಾ ಇರ್ಬೋದು, ಎಲ್ಲೋಶ್ ಎಲ್ಲ ಕಾಣ್ತಾ ಇದೆ. ಸುಮ್ಮನೆ ಟಚ್ ಆದರೆ ಸಾಕು ಅದು ಕಿತ್ಕೊಂಡು ಹೋಗುತ್ತೆ. ಈ ಥರ ಫ್ರೈ ಮಾಡೋದ್ರಿಂದ ಅಷ್ಟಾಗಿ ಅದು ಈಸಿಯಾಗಿ ಕಿತ್ಕೊಂಡು ಹೋಗೋದೇ ಇಲ್ಲ. ಮೇಲಿನ ಕೋಟಿಂಗು ಅನ್ನದೊಳಗೆ ಬೇಯಿಸಿ ರೊಟೇಟ್ ಮಾಡಿದ್ರು ಕೂಡ ಹಾಗೆ ಇರುತ್ತೆ. ಹಾಗಾಗಿ ತಿನ್ನೋದಕ್ಕೂ ಚೆನ್ನಾಗಿ ಅನಿಸುತ್ತೆ, ತುಂಬ ಟೇಸ್ಟ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ತೀರಾ ಹಾಗೆ ಫಸ್ಟ್ ಎಣ್ಣೆಲಿ ಸ್ವಲ್ಪ ಒಂದು ಎರಡರಿಂದ ಮೂರು ರೌಂಡ್ ನಾನು ತಿರುಗಿಸಿದಾದಮೇಲೆ ಉಪ್ಪು ಹಾಗೆ ಅರಿಶಿನ ಪುಡಿ ಮತ್ತು ಅಚ್ಕಾರದ ಪುಡಿ ಇದನ್ನೆಲ್ಲ ಹಾಕಿದ್ದೀನಿ, ಗರಂ ಮಸಾಲ ಹಾಕಿದ್ದೀನಿ. ಸ್ವಲ್ಪ ಬಿರಿಯಾನಿ ಪೌಡ್ರ್ ಇತ್ತು, ಬೇರೆ ಬಿರಿಯಾನಿ ಪೌಡರ್ ಅದು ನಾನು ಇದಕ್ಕೆ ಆ್ಯಡ್ ಮಾಡೋಂಥದ್ದು ಟೆನ್ ರುಪೀಸ್ ತೊಗೊಂಬರ್ತೀನಲ್ಲ ಅದಲ್ಲ ಫ್ರೆಂಡ್ಸ್. ಆ ಒಂದು ಬಿರಿಯಾನಿ ಪೌಡ್ರನ್ನು ಕೂಡ ಸ್ವಲ್ಪ ಚಿಕ್ಕದಾಗಿ ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿರೋಂಥದ್ದು, ಜಾಸ್ತಿ ಕ್ವಾಂಟಿಟಿಯಲ್ಲಿ ಏನಲ್ಲ.
ಫ್ರೆಂಡ್ಸ್, ಹೆಂಗೆ ಗೊತ್ತಾ, ನಾನು ಮಾಡಿರೋ ಎಗ್ ರೆಸಿಪಿನ ರಿಪೀಟ್ ಮಾಡಿ ಯಾ ಅದು ಅಷ್ಟು ಚೆನ್ನಾಗಿತ್ತು. ಒಂದೊಂದು ಒಂದೊಂದನ್ನೇ ನಾನು ಯಾವುದೇ ಟೆನ್ಷನಲ್ಲೂ ಕೂಡ ಒಂದು ಒಂದು ಪುದೀನ ಪೇಸ್ಟ್ ಹಾಕಿದ್ದೀನೋ ಇಲ್ಲ ಅನ್ನೋದೊಂದು, ಆ ಪುದೀನ ಪೇಸ್ಟಿಂದನೇ ನಾನು ಮೋಸ್ಟ್ಲಿ ಹೈ ಕ್ವಾಲಿಟಿಯಾಗಿ ಹೈಯೆಸ್ಟಾಗಿ ಟೇಸ್ಟ್ ಕೊಟ್ಟಿದ್ದು. ಅದಕ್ಕೋಸ್ಕರ ಅದು ರಿಪೀಟ್ ರಿಪೀಟ್ ನೋಡಿ ನೋಡಿ ಅದನ್ನು ಹಾಕ್ತೀನಿ, ಮತ್ತಿನ್ನೇನೋ ಯೋಚನೆ ಮಾಡ್ತಾ ತರಕಾರಿ ಹೆಚ್ಚ್ತಾ ಇದ್ದೀನಿ. ಆ ವ್ಲಾಗ್ ಹಾಕ್ತೀನಿ, ಇನ್ನೊಂದು ತರಕಾರಿ ಹೆಚ್ಕೊಂಡು ಇನ್ನೇನೋ ಯೋಚನೆ ಮಾಡೋದು ಹಂಗೆ ಆಯಿತು. ಒಂದು ಮೂರ್ನಾಲ್ಕು ಸಲ ಹಂಗೆ ಹಾಕಿ ಹಾಕಿ ಅವಾಗ ಫೈನಲಿ ಫೈಂಡ್ ಔಟ್ ಮಾಡ್ಕೊಂಡೆ ಪುದೀನ ಪೇಸ್ಟ್ ಹಾಕಿದ್ದೀನಿ ಒಂದು ಸ್ಪೂನಷ್ಟು ಅಂತ. ಹಾಗೆ ನನ್ನ ವ್ಲಾಗು ನನ್ನ ವ್ಲಾಗಲ್ಲಿ ನಾನು ಮಾಡೋ ರೆಸಿಪಿನ ರಿಪೀಟೆಡ್ ನೋಡಿ ನಾನು ಮಾಡ್ತಿರೋದು ಅಷ್ಟು ಚೆನ್ನಾಗಿದೆ. ನೀವೊಮ್ಮೆ ಟ್ರೈ ಮಾಡಿ egg ಬಿರಿಯಾನಿ. ಫ್ರೆಂಡ್ಸ್, ಈಗ ಈ ಎಣ್ಣೆ ಇದೆ ಅಲ್ವಾ, ಈ ಆಯಿಲ್ ಏನಿದೆ ಅಲ್ವಾ, ಇದನ್ನ ಯೂಸ್ ಮಾಡಿದ್ದೀನಿ, ಇದನ್ನೇ ಹಾಕ್ಬಿಡ್ತೀನಿ, ಓಕೆನಾ. ಇವಾಗ ಇದು ಚೆನ್ನಾಗಿ ಕಾದಿದೆ ಕುಕ್ಕರು. ಈ ಕುಕ್ಕರಿಗೆ ನಾನು ಇವಾಗ ಆಯಿಲ್ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇವಾಗ ಆಯಿಲ್ ಹಾಕಿದೆ, ಇಷ್ಟು ಆಯಿಲ್ ಹಾಕಿದ್ದೀನಿ, ಓಕೆನಾ. ಮುಕ್ಕಾಲು ಕೆ ಇವಾಗ ಚಕ್ಕೆ ಹಾಕ್ತಾ ಇದ್ದೀನಿ, ಲವಂಗ ಹಾಕ್ತಾ ಇದ್ದೀನಿ, ಹಾಗೆ ಏಲಕ್ಕಿನ ಅದನ್ನು ಒಂದು ಹಾಕ್ತಾ ಇದ್ದೀನಿ. ಆಪ್ಷನಲ್ ಅದು, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇದು ಜಾಕಾಯಿ ಅಂತಾರಂತೆ, ಗೊತ್ತಿಲ್ಲ ನನಗಿದ್ರೆ ಏನೋ ಹೆಸರು, ಮೊನ್ನೆ ಯಾರೋ ಹೇಳಿದ್ರು ಇದು ಜಾಕಾಯಿ ಅಂತೇಳಿ. ಕಮೆಂಟಲ್ಲಿ ತಿಳಿಸಿ ಇದು ಏನು ಹೆಸರು ಇದ್ರದ್ದು ಅಂತೇಳಿ. ಮಸಾಲ ಐಟಮು ಈ ಜಾಕಾಯಿನ ಹಾಕ್ತಾ ಇದ್ದೀನಿ, ಗೊತ್ತಿಲ್ಲ ನಂಗೆ ಅದು ಯಾರೋ ಹೇಳಿದ್ದು ಜಾಕಾಯಿ ಅಂತೇಳಿ, ಅದನ್ನು ನಾನು ಉಚ್ಚಾರಣೆ ಮಾಡಿದ್ದೀನಿ. ಪಿಂಕಿ ಇರ್ಬೋದು, ಇಲ್ಲ ಒಂದು ಚಿಟ್ಕಿ ಇರ್ಬೋದು. ಈ ಒಂದು ಸೋಂಪು ಹಾಕ್ತಾ ಇದ್ದೀನಿ. ನನಗೆ ಸೋಂಪು ಹಾಕಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಜೀರಿಗೆ ಜೀರಿಗೆ ನನ್ನ ಮಗಳಿಗೂ ಇಷ್ಟ ಆಗಲ್ಲ, ಟೇಸ್ಟಿಗೋಸ್ಕರ ಇಷ್ಟ ಆಗ್ತಾ ಇದ್ದೀನಿ ಅಷ್ಟೇ. ಈ ಶುಂಠಿ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೀನಿ, ಹಾಕ್ತಾ ಇದ್ದೀನಿ. ಮಿಕ್ಸ್ ಮಾಡೋಣ ಆಯಿತಾ. ನೋಡಿ, ಅರಿಶಿನ ಪುಡಿ ಹಾಕೋದೇ ಬೇಡ, ಇದರಲ್ಲೇ ಜಾಸ್ತಿ ಇದೆ. ಒಂದು ಈ ಹಸ್ರಿಗೆ ತೊಗೊಂಡಿದ್ದೀನಿ, ಹಸ್ರಿಗೆ ಹಾಕ್ಕೊತೀನಿ. ಹಾಗೆ ಸ್ವಲ್ಪ ಈರುಳ್ಳಿ, ಈ ಒಂದು ಟೊಮೊಟೊ ಹಾಕ್ತಾ ಇದ್ದೀನಿ. ಒಂದು ಟೊಮೊಟೊ ತಗೊಂಡಿದ್ದೀನಿ, ನೀವು ನೋಡಿಕೊಂಡು ಟೊಮೊಟೊ ಹಾಕ್ಕೊಳ್ಳಿ. ಯಾವುದೇ ಆಗಲಿ ಜಾಸ್ತಿ ಹಾಕಿದ್ರು ಸ್ವಲ್ಪ ಫಾಲ್ಟ್ ಆಗೋ ಚಾನ್ಸ್ ಇರುತ್ತೆ, ಯಾವುದೇ ಆಗಲಿ ಸ್ವಲ್ಪ ಕಮ್ಮಿ ಹಾಕಿದ್ರು ಕೂಡ ಟೇಸ್ಟ್ ಕಮ್ಮಿ ಆಗೋ ಚಾನ್ಸ್ ಇರುತ್ತೆ. ನೋಡಿಕೊಂಡು ಎಷ್ಟು ಜನಕ್ಕೆ ಮಾಡ್ತಾ ಇದ್ದೀವಿ ಅನ್ನೋದ್ರ ಮೇಲೆ ನಾವು ಅಡುಗೆ ಮಾಡ್ಕೋಬೇಕಾಗುತ್ತೆ, ಓಜ್ನ ತಗೋಬೇಕಾಗುತ್ತೆ. ಇನ್ನೊಂದು, ಈ ಆಯಿಲಲ್ಲಿ ಸ್ವಲ್ಪ ಉಪ್ಪಿತ್ತಲ್ವಾ, ನಾನು ಈ ಮೊಟ್ಟೆನ ನಾನು ಫ್ರೈ ಮಾಡ್ಕೊಳ್ಳುವಾಗ ಉಪ್ಪು ಹಾಕಿದ್ದೆ, ಹಂಗಾಗಿ ಈ ಟೊಮೊಟೊಗೆ ಉಪ್ಪು ಹಾಕ್ತಾ ಇಲ್ಲ, ಓಕೆನಾ. ಇದು ಸ್ಮ್ಯಾಶ್ ಆಗುತ್ತೆ, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಆಲ್ರೆಡಿ ನಾನು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಮುಕ್ಕಾಲು ಲೋಟ ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ. ಅರ್ಧ ಹಾಕಿದ್ರೆ ಸಾಕು ಇಬ್ಬರಿಗೆ, ಜಾಸ್ತಿ ಹಾಕಿರೂ ಟೇಸ್ಟ್ ಓವರ್ ಆಗಬಾರ್ದು, ಚೆನ್ನಾಗಿರೋದಿಲ್ಲ, ಕೆಟ್ಟೋಗ್ಬಿಡುತ್ತೆ. ನೋಡಿ ಅರ್ಧ ಹಾಕಿದ್ದೀನಿ. ಈ ಒಂದು ಪೇಸ್ಟ್ ಹಾಕ್ತಾ ಇದ್ದೀನಿ, ಒಂದು ಸ್ಪೂನ್ ಅಷ್ಟು ಹಾಕ್ತಾ ಇದ್ದೀನಿ.
ಅಚ್ಚ ಖಾರದ ಪುಡಿ ಫ್ರೆಂಡ್ಸ್ ಒಂದು ಚಿಕ್ಕ ಸ್ಪೂನಲ್ಲಿ ಹಾಕ್ತಾ ಇದ್ದೀನಿ, ಸಾಕು. ಗರಂ ಮಸಾಲ ಆಲ್ರೆಡಿ ಹಾಕಿದ್ದೀನಿ, ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಜಾಸ್ತಿ ಬೇಡ. ಇದು ಕೂಡ ಒಂದು ಬಿರಿಯಾನಿ ಪೌಡರೇ, ಇಲ್ಲಿರೋಂಥದ್ದು ಕೂಡ, ಈ ಈ ಬಾಕ್ಸಲ್ಲಿರೋದು ಕೂಡ ಒಂದು ಬಿರಿಯಾನಿ ಪೌಡರ್. ಬಟ್ ಈ ಬಿರಿಯಾನಿ ಪೌಡರ್ ಅಲ್ಲ, ಈ ಬಿರಿಯಾನಿ ಪೌಡರ್ ಅಲ್ಲ, ಈ ಬಿರಿಯಾನಿ ಪೌಡರ್ಗೂ ಈ ಒಂದು ಬಿರಿಯಾನಿ ಪೌಡರ್ಗೂ ಬಿಟ್ಟೋಗುತ್ತೆ, ಆ ಟೇಸ್ಟ್ ಇಲ್ಲ. ಬಟ್ ಅದು ಇದು ಸಮಥಿಂಗ್ ಬಿರಿಯಾನಿನೇ ಪೌಡರೇ, ಇದು ಸ್ವಲ್ಪ ಹಾಕ್ತಾರೆ, ಜಾಸ್ತಿ ಇಲ್ಲ. ನೋಡಿ, ಪುದೀನ ಕೊತ್ತಂಬರಿ ಎರಡೂ ಇದೆ ಇದರಲ್ಲಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮುಕ್ಕಾಲು ಲೋಟ ಅಕ್ಕಿ ತೊಳೆದು ನಾನು ಸ್ಟಾರ್ಟಿಂಗೇ ಎತ್ತಿಟ್ಬಿಟ್ಟಿದ್ದೆ ಅಲ್ವಾ, ಇವಾಗ ಅದನ್ನು ನಾನು ಹಾಕ್ತಾ ಇರೋವಂಥದ್ದು ಫ್ರೆಂಡ್ಸ್. ಇದು ಮುಕ್ಕಾಲು ಲೋಟಕ್ಕೆ ನಾನು ಎರಡು ಲೋಟ ನೀರು ಹಾಕ್ತೀನಿ, ಪರವಾಗಿಲ್ಲ. ಹಾಗಿದ್ರೆ ತುಂಬಾ ಚೆನ್ನಾಗಾಗಿತ್ತು ಅನ್ನ. ಏನಂದರೆ ಈ ಸೋನಾ ಮಸೂರಿ ಅಕ್ಕಿಗೆ ಎಷ್ಟು ಸ್ವಲ್ಪ ನೀರು ಹೆಚ್ಚು ಕಮ್ಮಿ, ಸ್ವಲ್ಪ ನೀರು ಹೆಚ್ಚಾದರೂ ಕಮ್ಮಿ ಆದ್ರೂ ಹೆಂಗೋ ಮ್ಯಾನೇಜ್ ಮಾಡಿಬಿಡ್ಬೋದು. ಕಮ್ಮಿ ಆದರೂ ಕೂಡ ಸ್ವಲ್ಪ ಹೊತ್ತು ಹಬೆಯಲ್ಲಿ ಬಿಟ್ಟರು ಕೂಡ ಚೆನ್ನಾಗಿ ಅಳ್ಕೊಳುತ್ತೆ. ಸ್ವಲ್ಪ ಜಾಸ್ತಿ ಆದರೂ ಕೂಡ ಅಂಥ ಅಗ್ಲಗ್ಲು ಅಂಟೋದಕ್ಕೆ ಹೋಗೋದಿಲ್ಲ.
ಪೌಡರಲ್ಲೂ ಕೂಡ ಉಪ್ಪಿರುತ್ತೆ. ಹಾಗೆ ಏನಂತಂದರೆ ಆಗಲೇ ಮುಂಚೆ ಈ ಒಂದು ಮೊಟ್ಟೆನ ನಾನು ಫ್ರೈ ಮಾಡ್ಕೊಳ್ಳುವಾಗ ಸ್ವಲ್ಪ ಉಪ್ಪು ಹಾಕಿದ್ದೆ, ಹಾಗಾಗಿ ನಾನು ಮಧ್ಯದಲ್ಲಿ ಹಾಕಕ್ಕೆ ಹೋಗಲಿಲ್ಲ. ಇವಾಗ ನಾವು ಟೇಸ್ಟ್ ನೋಡ್ಕೊಂಡು ಉಪ್ಪು ಹಾಕೋಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಕಮ್ಮಿ ಇದೆ, ಹಾಕ್ಕೊಳ್ಳೋಣ. ಇವಾಗ ಸ್ವಲ್ಪ ಹಾಕ್ತಾ ಇದ್ದೀನಿ. ಇವಾಗ ಫೋನ್ ಮಾಡಿ ಕರೀತಾನವಯ್ಯ. ಒಂದು, ಎರಡು, ಮೂರು, ನಾಲ್ಕು. ಫ್ರೆಂಡ್ಸ್, ಫೈನಲಿ ಸೂಪರ್ ಡೂಪರ್ ಆದ ಬಿರಿಯಾನಿ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಅದು ಟೇಸ್ಟ್ ಮಾಡಿದಾಗ ಗೊತ್ತಾಗುತ್ತೆ. ಓ ಮೈ ಗಾಡ್, ಒಂದು ಮರ್ತಿದ್ದೆ, ಇದಕ್ಕೆ ನಿಂಬೆಹಣ್ಣು ಮಸ್ಟ್ ಅಂಡ್ should ಅದನ್ನು ಹಿಂಡ್ಕೊಂಡು ಚಿಕನ್ ತಿಂತೀವಲ್ಲ, ಅಂದರೆ ಚಿಕನ್ ಬಿರಿಯಾನಿ ತಿಂತೀವಲ್ಲ, ಹಾಕಿ ತಿನ್ನಬೇಕು. Asha, go for take that.
ಹೆಚ್ಚಿಟ್ಟಿದ್ಯಾ ಇಲ್ವಾ?
ಇಲ್ಲ, ಹೆಚ್ಚಿಟ್ಟಿದ್ದೀನಿ ಗೈಸ್, ತಿನ್ಕೊಡ್ತೀನಿ.
ಒಂದಿರೋದು.
ಒಂದೇ ಸಾಕು, ಬೇಜಾರಾಗುತ್ತೆ. ನಾಳೆಲ್ಲ ನಾನು ಮಾರ್ಕೆಟ್ ಮಾರ್ಕೆಟ್ ಕಡೆಗೆ ಹೋದಾಗ ತೊಗೊಂಡು ಬರ್ತೀನಿ.
ಅಲ್ಲ, ಖಾಲಿ ಎಂದೆ.
ಫ್ರೆಂಡ್ಸ್, ಇದು ಇವಾಗ ಆಗಿದೆ, ಓಪನ್ ಮಾಡೋಣ ಹೇಗಾಗಿದೆ ಅಂತ. ತುಂಬ ಆಸೆಪಟ್ಟು ಮಾಡಿದ್ದೀನಿ ಫ್ರೆಂಡ್ಸ್, ನೋಡೋಣ ಅದೇ ಥರ ಬಂದಿದೆಯೋ ಟೇಸ್ಟು, ಹೇಗೆ ಇಲ್ಲ ಅಂತ. ನೋಡಿ, ಈ ಥರ ಬಂದಿದೆ. ಇವಾಗ ಇದನ್ನು ಬೇರೆ ಪಲಾವ್ ಥರ ಹಿಂಗೆ ರೊಟೇಟ್ ಮಾಡಬಾರ್ದು, ನಾವು ಹಿಂಗೆ ತೆಗಿಬೇಕಾಗುತ್ತೆ. ಕಾರಣ ಏನು ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಕುದ್ದಿರುತ್ತೆ, ಅವಾಗ ನಾವು ಲಿಡ್ನ ಕ್ಲೋಸ್ ಮಾಡಿರ್ತೀವಲ್ವಾ, ಹಾಗಾಗಿ ನಾವು ಹಿಂಗೆ ಎತ್ತಬೇಕಾಗುತ್ತೆ. ನೋಡಿ, ಈ ಥರ ವಾವ್, ಸೂಪರಾಗಿ ಬಂದಿದೆ ಫ್ರೆಂಡ್ಸ್. My goodness. ಇದಕ್ಕೆ ಒಂದು ನಿಂಬೆಹಣ್ಣು, ಒಂದು ಈರುಳ್ಳಿ, ಈ ಒಂದು ವಾವ್ ಫ್ರೆಂಡ್ಸ್, ಹೆಂಗೆ ಗೊತ್ತಾ ಆಶಂಗೆ ನೋಡಿ, ಈಗ ಮೊಟ್ಟೆ ಬಿರಿಯಾನಿ ಮಾಡಿದ್ ಮಾಡಿದ್ನಲ್ವ, ಅವಳ ತಟ್ಟೆಗೆ ಹಾಕಿ ನನ್ನ ತಟ್ಟೆಗೂ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಮಿಕ್ಕಿತ್ತು. ಆಶಾ ನಂಗೆ ಜಾಸ್ತಿ ಆಯಿತು, ಸ್ವಲ್ಪ ಸ್ವಲ್ಪ ಹಾಕ್ತೀನಿ ಅಂದರೆ ಅಯ್ಯೋ ಬೇಡ ಮತ್ತೆ, ಬೇಡ ಬೇಡ, ಆ ಬೋಂಡಗಳು ತಿಂದರೆ ಸಾಕು, ಆ ಬೋಂಡಗಳು ತಿಂದರೆ ಸಾಕಾಗೈತೆ ಅಂದ್ರಲ್ಲ ಫ್ರೆಂಡ್ಸ್. ಈ ಮೊಟ್ಟೆನ ಬೋಂಡಗಳು ಕಾಣ್ತಾವ ಅಂತೇಳಿ ನೋಡಿ ಫ್ರೆಂಡ್ಸ್ ಹೆಂಗಿದ್ದಾಳೆ. ಆ ಬೋಂಡಗಳು ತಿಂದರೆ ಸಾಕಾಗೈತೆ, ಏನೋ ಬೋಂಡ ಅಂತಿದ್ದೆ, ಮೊಟ್ಟೆ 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 ತಿಂದರೆ ಸಾಕಾಗೈತೆ ಅಂತ ಹೇಳ್ತಾ ಇದ್ದಾಳೆ. ನಂಗೆ ನಗು ಅಂದ್ರೆ ನಗು ಅಂತ ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. egg ಬಿರಿಯಾನಿ ಮಾಡಿದ್ದೀನಿ, egg ಬಿರಿಯಾನಿ ನೋಡೋಣ ಟೇಸ್ಟ್ ಹೇಗಿದೆ ಅಂತ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಕೋಬೇಕು ಫ್ರೆಂಡ್ಸ್. ಆಶಾ ನೋಡಿ ಫ್ರೆಂಡ್ಸ್, ಸರ್ಕಸ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇದ್ದಾಳೆ. ಇವಾಗ ಈ ಒಂದು ತುತ್ತನ್ನ ತಿಂದಿದೆ, ಟೇಸ್ಟ್ ಹೇಳ್ತೀನಿ. ಹ್ಞೂ
ಆಯ್ತಾ?
ಹ್ಞೂ ಸೂಪರ್. ಬನ್ನಿ ಊಟ ಮಾಡೋಣ ಎಲ್ಲರೂ. ಊಟ ಮಾಡಿ ಸಿಗ್ತೀರ, ಓಕೆನಾ?
egg ಬಿರಿಯಾನಿ ತುಂಬಾ ಟೇಸ್ಟಿಫುಲ್ಲಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಚೆನ್ನಾಗೇ ಬಂದಿತ್ತು. ನಾನು ಮಾಡಿದ ರೆಸಿಪಿನ ನಾನೇ ಮತ್ತೆ ನನ್ನ ವ್ಲಾಗಲ್ಲಿಯೂ ಹಾಕ್ಕೊಂಡು ನೋಡಿ ಮಾಡಿದ್ದಂಥದ್ದು. ಏನೇನು ಹಾಕಿದ್ದೀನಿ, ಯಾವ ಒಂದು ಪ್ರೊಸೀಜರಲ್ಲಿ ಮಾಡಿದ್ದೀನಿ ಅಂತೇಳಿ ನೋಡಿ ನನ್ನ ವ್ಲಾಗಲ್ಲಿ ನಾನು ಮಾಡಿರೋಂಥ ರೆಸಿಪಿನ ನಾನೇ ನೋಡಿ ಮಾಡಿದ್ದಂಥ egg ಬಿರಿಯಾನಿ ಇದು.
ಓಕೆ ಫ್ರೆಂಡ್ಸ್, ಇವಾಗ ಒಬ್ಬರು ಸಬ್ಸ್ಕ್ರೈಬರು ಕೇಳಿದರು ನನಗೆ, ನಿಮ್ಮ ಒಂದು ಕೈ ಮೇಲೆ ಇರೋಂಥ Tattoo ನೇಮ್ ತೋರಿಸಿ ಅಂತೇಳಿ. ಈ ಒಂದು Tattoo ನಾನು ಹಾಕ್ಸಿರೋಂಥದ್ದು. ಈ Tattoo ಬಂದು ಜೈ ಬಜರಂಗಿ ಅಂತೇಳಿ ಸಬ್ಸ್ಕ್ರೈಬರು ಕೇಳಿದ್ರಲ್ವ, ಏ ಯಾವ ಒಂದು Tattoo ಅಂತೇಳಿ. ನೋಡಿ ಹೀಗಿದೆ ಈ Tattoo. ಏನಂತಂದರೆ ಜೈ ಬಜರಂಗಿ ಅನ್ನೋ ಒಂದು ನೇಮ್ನ ನಾನು ಹಾಕಿ ಹಾಕ್ಸಿರೋವಂಥದ್ದು. ಬಟ್ ಅದು ಇದು ಹೆಂಗೆ ಕಾಣ್ತಾ ಇದೆಯೋ ಗೊತ್ತಿಲ್ಲ. ಇದರಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದ್ಸಲ ತೋರಿಸ್ತೀನಿ ರೀ. ನೋಡಿ ಈ ರೀತಿ ಇದೆ
ಹ್ಮ್ ಗೊತ್ತಾಯ್ತು.
ಜೈ ಬಜರಂಗಿ ಅನ್ನೋಂಥದ್ದು. ಹೇಗಿದೆ ತಿಳಿಸಿ ಕಮೆಂಟಲ್ಲಿ, ಓಕೆನಾ? ನೀವು ಕೇಳಿದ್ರಲ್ವಾ, ನಿಮಗೋಸ್ಕರ ಈ ಒಂದು ಟ್ಯಾಟೂನ ತೋರಿಸ್ತಾ ಇದ್ದೀನಿ. ಹೀಗೆ ಹೀಗಿರೋಂಥದ್ದು ನನ್ನ Tattoo. ಮತ್ತು ಹಾಗೆ ಈ ಕೈಗೆ ಈ ಕಡೆ ಒಂದು ಸೈಡ್ ಏನಾದರೂ ಹಾಕ್ಸ್ಬೇಕು ಅಂತ ತಿಂಕಿದೆ, ಏನು ಹಾಕ್ಸ್ಬೇಕು ಅಂತ ಗೊತ್ತಾಗದೆ ನಾನು ಕೈ ಬಿಟ್ಟಿದ್ದೀನಿ. ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಏನು ಹಾಕ್ಸ್ಬೋದು ಅಂತೇಳಿ. ನನಗೆ ಐಡಿಯಾ ಇಲ್ಲ, ಐಡಿಯಾ ಕೊಡಿ. Tattoo ಯಾವ ಒಂದು ನೇಮು ಅಥವಾ ಯಾವ ಒಂದು ಹೆಸರು, ಯಾವ ಒಂದು ಚಿತ್ರ ಹಾಕ್ಸೋದಕ್ಕೆ ಡಿಸೈನು ಅದ್ರ ಬಗ್ಗೆ ನನಗೆ ಹೇಳಿ.
ಡಿಸೈನ್.
ನಾನು ಅದರಲ್ಲಿ ನನಗೆ ಇಷ್ಟ ಆಯಿತು ಅಂದರೆ ಅದನ್ನ ಚೂಸ್ ಮಾಡ್ಕೊತೀನಿ.
ಸುಮಾರು ಇದೆ. ಇಲ್ಲೊಂದು ಏನಾದರೂ ಹಾಕ್ಸ್ಬೇಕು ಅನ್ನೋಂಥದ್ದು, ಈ ಸೈಡ್ ಒಂದು ಹಾಕ್ಸ್ಬೇಕು ಅನ್ನೋಂಥದ್ದು, ಇಲ್ಲೊಂದು ಹಾಕ್ಸ್ಬೇಕು ಅನ್ನೋಂಥದ್ದು ಇದೆ. ಫ್ಯೂಚರಲ್ಲಿ ನೋಡೋಣ, ಆದರೆ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆನೂ ಕೂಡ. ಆದರೆ ಬಟ್ ಅದು ತಿಳಿಸಿ, ನನಗೆ ಗೊತ್ತಾಗ್ತಾಯಿಲ್ಲ ಈ ಒಂದು ಪ್ಲೇಸ್ ಖಾಲಿ ಇದೆ, ಇಲ್ಲಿ ಏನು ಹಾಕ್ಸ್ಬೋದು ಅಂತೇಳಿ. ಇಲ್ಲ ಇಲ್ಲಿ ಹಾಕ್ಸ್ಬೇಕು ಅನ್ನೋದೊಂದು ಇದೆ, ಬಟ್ ಆದರೆ ಅದನ್ನು ಕಾದಿ ನೋಡಿ ಅದು ನಾನು ಇಲ್ಲಿ ಏನು ಹಾಕ್ಸ್ತೀನಿ ಅಂತ ಹಾಕ್ಸ್ತೀನಿ ಅಂತ ಕಾಲಕ್ಕೆ. ಬಟ್ ಅದು ಏನು ಎತ್ತ ಅಂತ ಹೇಳೋದು ಬೇಡ ಅಂತ ಅನ್ಕೊತೀನಿ, ಯಾಕಂದರೆ ನಿಮಗೂ ಕೂಡ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಬರಬೇಕಲ್ವ ನಾನು ಬ್ಲಾಗ್ ನೋಡುವಾಗ, ಹಾಗಾಗಿ. ಬಟ್ ಇಲ್ಲಿ ನನಗೆ ಐಡಿಯಾ ಇಲ್ಲ ಯಾವೊಂದು ನೇಮು ಚಿತ್ರ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಂಗೆ ಇಷ್ಟ ಆದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊತೀನಿ. ಸಬ್ಸ್ಕ್ರೈಬರ್ಸು ಕೇಳಿದ ಪ್ರಕಾರ ಅವರ ಒಂದು ಆಸೆನ ಈಡೇರಿಸಿದ್ದೀನಿ ಅನ್ನೋ ಒಂದು ತೃಪ್ತಿ ನನಗಿದೆ. ಓಕೆ, ಏನಿದ್ರು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಏನಂತ ಹೇಳಿದರೆ ಫ್ರೆಂಡ್ಸ್, ಇವಾಗ ಒಬ್ಬರು ಚೈತ್ರ ಬಿ ಎಸ್ ಅನ್ನೋರು ಚೈತ್ರ ಬಿ ಎಸ್ ಅನ್ನೋರು ನನಗೆ ವಿಶ್ ಮಾಡಿ ಅಂತ ಕೇಳ್ಕೊಂಡಿದ್ರು. ಈ ವರ್ಷ ನಿಮಗೆ ತುಂಬ ಒಳ್ಳೆಯದಾಗಲಿ, ಈ ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ನಿಮ್ಮ ಒಂದು ಜೀವನದಲ್ಲಿ ಒಳ್ಳೆ ಸಿಹಿ ಸುದ್ದಿ, ಸಿಹಿ ಘಟನೆಗಳೇ ನಡೀಲಿ ನಿಮ್ಮ ಜೀವನದಲ್ಲಿ, ನೀವು ಕಂಡಂಥ ಕನಸು ಪ್ರತಿಯೊಂದು ನನಸಾಗಲಿ ಅಂತ ಹಾರೈಸ್ತೀನಿ. ಹಾಗೆ ಈಗ ಯಾವುದು ರೀಸೆಂಟಾಗಿ ಹಬ್ಬ ಇರೋದು ನನಗೆ ಯಾವುದೂ ಗೊತ್ತಿಲ್ಲ, ಹಾಗಾಗಿ ನೀವೇನು ಮೆನ್ಷನ್ ಮಾಡಿಲ್ಲ ನನ್ನ ಬರ್ತಡೇದೆ ಅಥವಾ ಏನಾದರೂ ಮ್ಯಾರಿಡ್ ಬಗ್ಗೆನೂ ನೀವು ಏನೂ ಮೆನ್ಷನ್ ಮಾಡಿ ಹೇಳಿಲ್ಲ ನನಗೆ. ನಿಮ್ಮ ಜೀವನ ಸುಖವಾಗಿ ಸಂತೋಷವಾಗಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸುಖಕರವಾಗಿ ಸಾಗಲಿ ಅಂತ ಹಾರೈಸ್ತೀನಿ. ಹಾಗೆ ಏನಾದರೂ ನಿಮ್ಮದು ಬರ್ತಡೇ ಇತ್ತು ಅಂದರೆ ಹ್ಯಾಪಿ ಬರ್ಡೇ, ಹಾಗೆ ಮ್ಯಾರಿಡ್ ಏನಾದರೂ ಅದ್ರ ಬಗ್ಗೆ ಏನಾದರೂ ನೀವು ವಿಶ್ ಮಾಡಿ ಅಂತ ಕೇಳಿದರೆ ಹ್ಯಾಪಿ ಮ್ಯಾರಿಡ್ ಲೈಫ್, ಓಕೆನಾ? ಚೈತ್ರಾ ಬಿ ಎಸ್ ಅವ್ರಿಗೆ ನಾನು ವಿಶ್ ಮಾಡಿದ್ದೀನಿ, ಓಕೆನಾ? ಖುಷಿಯಾಗಿದ್ದರೆ ದಯವಿಟ್ಟು ಕಮೆಂಟ್ ಹಾಕಿ, ಓಕೆ? ಆಫ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ಬಿರಿಯಾನಿ ನೋಡಿದಲ್ವ ನಾನು ಹೇಗೆ ಮಾಡಿದೆ ಅಂತ ಬಿರಿಯಾನಿ ರೆಸಿಪಿ ಮತ್ತೆ ಎಗೇನ್ ಎಗೇನ್ ಮಾಡಿದೆ. ಬಿರಿಯಾನಿ ನನಗೆ ಯಾಕೋ ತಿನ್ನೋಂಗಾಗಿತ್ತು. ಹೇಳಿದ್ನಲ್ಲ, ನನಗೆ ಸ್ವಲ್ಪ ಬೇಜಾರಾದರೆ ನನಗೆ ಸ್ವಲ್ಪ ಏನು ಅಂತಂದರೆ ಸ್ವಲ್ಪ ಹೆಂಗೆ ಅನಿಸುತ್ತೆ ಅಂತಂದರೆ ಫ್ರೆಂಡ್ಸ್, ನನಗೆ ಬೇಜಾರಾಯಿತು ಅಂದರೆ ಮನಸ್ಸಿಗೆ ನಿಮ್ಮ ಉಲ್ಲಾಸ ಇಲ್ಲ ಅಂದರೆ ತುಂಬ ಮನಸ್ಸು ಸ್ಯಾಡ್ ಆಯಿತು, ಅವತ್ತು ಮೂಡ್ ಕೆಟ್ಟೋಯ್ತು ಅಂದರೆ ನಂಗೆ ಜಾಸ್ತಿ ಹೋಗಿ ತಿನ್ನಬೇಕು ಅನಿಸುತ್ತೆ. ಕೆಲವ್ರಿಗೆ ಹಂಗೆ ಆಗುತ್ತಂತೆ, ನಾನು ಯೂಟ್ಯೂಬಲ್ಲಿ ನೋಡಿದ್ದಂಥದ್ದು. ಅವ್ರಿಗೆ ಬೇಜಾರಾಯ್ತು ಅಂದರೆ ಅವ್ರಿಗೆ ಏನಾದರೂ ತಿನ್ನಬೇಕು ಅನಿಸುತ್ತಂತೆ, ಅಥವಾ ಹಿಂಗೆ ಅದೇನೋ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಆ ಥರ ನನಗೆ ಆಗ್ತಾಯಿತ್ತು. ನನಗೆ ಅದಕ್ಕೆ ಇವತ್ತು ಮೊಸಪ್ಪು ಸಾಂಬಾರು ಮಾಡಬೇಕು ಅಂತ ಒಂದು ಪ್ಲ್ಯಾನಲ್ಲಿದೆ. ಆ ಪ್ಲ್ಯಾನ್ ಯಾಕೆ ಕ್ಯಾನ್ಸಲ್ ಆಯಿತು ಅಂತಂದರೆ ನನಗೆ ಬಿರಿಯಾನಿ ತಿನ್ನೋಂಗಾಯ್ತು. ಬಿರಿಯಾನಿ ಅಂದರೆ ಹೇಳಬೇಕು ಅಂದರೆ ಚಿಕನ್ನೇ ತಿನ್ನೋಂಗೆ ಆಗ್ಬಿಟ್ಟಿತ್ತು ನನಗೆ. ಗ್ರೀನ್ ಚಿಲ್ಲಿ ಮಾಡಿದ್ನಲ್ಲ, ಅದನ್ನೇ ರಿಪೀಟೆಡಾಗಿ ತಿನ್ನಬೇಕು ತಿನ್ನಬೇಕು ಅಂತ ಆಸೆ ಆಗ್ತಿತ್ತು. ಅಯ್ಯೋ ಹೋಗಿ ಯಾರು ತೊಗೊಂಬರೋರು ಅಂತೇಳಿ ಅವಾಯ್ಡ್ ಮಾಡಿ ಮನೇಲಿ ಮೊಟ್ಟೆ ಇದು ಮೊಟ್ಟೆ ಬಿರಿಯಾನಿ ಮಾಡೋಣ ಅಂತ ಮೊಟ್ಟೆ ಬಿರಿಯಾನಿ ಮಾಡಿ ತಿಂದೆ. ಮೊಸಪ್ಪು ಸಾಂಬಾರು ಊಟ ಮಾಡೋಕ್ಕೆ ಮನ್ಸು ಬರಲ್ಲ, ಸ್ವಲ್ಪ ಆಸೆಯಿಂದ ತಿಂದೆ. ಹಾಗೆ ನಮಗೆ ಸ್ವಲ್ಪ ಬೇಜಾರಾಯಿತು, ಸ್ಯಾಡ್ ಆಯಿತು ಅಂದರೆ ನಾವು ಒಳ್ಳೊಳ್ಳೆ ತಿನ್ನಬೇಕು ಅಥವಾ ಇನ್ನೂ ಸ್ವಲ್ಪ ಊಟ ಮಾಡಬೇಕು ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅದೇನೋ ಯಾರ್ಯಾರಿಗೆ ಆ ಥರ ಯಾರೆಲ್ಲಿಗ ಯಾರೆಲ್ಲರಿಗೂ ಆ ಥರ ಅನಿಸುತ್ತೆ ಹೇಳಿ. ನಾನು ಯೂಟ್ಯೂಬಲ್ಲಿ ನೋಡಿದ್ದೆ, ಹೌದು ಆ ಥರ ಆಗುತ್ತೆ ಅಂತೇಳಿ ಯಾರೋ ಹೇಳಿದ್ದು. ನನಗೂ ಕೂಡ ಮುಂಚೆ ಎಲ್ಲ ಆಗ್ತಿತ್ತಲ್ಲ, ನಾನು ಕೂಡ ಇರ್ಬೋದೇನೋ ಅಂದ್ಕೊಂಡೆ. ನಿಜ ನನಗೂ ಸ್ವಲ್ಪ ಬೇಜಾರಾಯಿತು ಇವತ್ತು. ಹಾಗಾಗಿ ನನಗೆ ಬಿರಿಯಾನಿ ಮಾಡ್ಕೊಂಡು ತಿಂದಿದ್ದೀನಿ. ಜಾಸ್ತಿ ಕ್ರೇವಿಂಗ್ ಕ್ರೇವಿಂಗ್ಸ್ ಆಗುತ್ತಂತೆ, ಹಾಗಾಗಿ ನನಗೆ ಇವತ್ತು ಆ ಥರ ಆಯಿತು, ಬಿರಿಯಾನಿ ಮಾಡಿದೆ. ಆ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಮೊನ್ನೆ ಮಾಡಿದ್ನೆಲ್ಲ ಸೇಮ್ ಅದೇ ಥರನೇ ಇತ್ತು.
ಹಾಗಾಗಿ ಹೇಳ್ಬೇಕಂದ್ರೆ ಚಿಕನ್ನ ಗ್ರೀನ್ ಚಿಲ್ಲಿ ಮಾಡಬೇಕು, ಹಾಗೆ ಚಿಕನ್ ಸುಕ್ಕ ಮಾಡಬೇಕು ಅಂತ ಇದ್ದಿದ್ದು I think. But ಆದರೆ ಚಿಕನ್ ಸುಕ್ಕ ಮಾಡೋಷ್ಟು ಟೈಮ್ ಇಲ್ಲ, ನಿಂತ್ಕೊಳ್ಳ ನಿಂತ್ಕೊಂಡು ಮಾಡೋಷ್ಟು ಮನಸ್ಸು ಇಲ್ಲ. ಬಟ್ ಆದರೆ ತಿನ್ನಬೇಕು ಅನ್ನೋ ಒಂದು ಆಸೆ ಇದೆ ನನಗೆ. ತಿನ್ನಬೇಕು, ಆ ಥರ ಮಟನ್ ಚಿಕನ್ ತಿನ್ನಬೇಕು ಅನ್ನೋ ಒಂದು ಆಸೆ ಇದೆ. ಕಬಾಬ್ ತಿನ್ನಬೇಕು ಅಥವಾ ಗ್ರೀನ್ ಚಿಲ್ಲಿ ಮೊನ್ನೆ ಮಾಡಿದ್ದೆಲ್ಲ ಮನಸ್ಸು ಎಷ್ಟು ಖುಷಿಯಿಂದ ಮಾಡಿದೆ ಫ್ರೆಂಡ್ಸ್. ಅದನ್ನೇ ನಾನು ರಿಪೀಟ್ ಮತ್ತೆ ತಿನ್ನಬೇಕು ತಿನ್ನಬೇಕು ಅನ್ನೋ ಅಂತ ಆಸೆ ಬರ್ತಾಯಿತ್ತು. ಅದು ನಿಂತ್ಕೊಂಡು ಮಾಡೋಷ್ಟು ಮೈಂಡ್ ಇರಲಿಲ್ಲ, ಮನಸ್ಸಿರಲಿಲ್ಲ, ಆ ಒಂದು ಸ್ಟ್ರೆಸ್ ತಗೊಳ್ಳೋ ಕೆಪಾಸಿಟಿ ನನಗಿರಲಿಲ್ಲ. ಹಾಗಾಗಿ ಸುಮ್ಮನೆ ಅದೇ ಬಿರಿಯಾನಿ ಅದು ಸ್ವಲ್ಪ ಮಾಡಿವಿ, ಅದು ಕೂಡ ಸ್ವಲ್ಪ ಟೈಮ್ ತಗೊಳುತ್ತೆ. ಯಾಕಂದರೆ ಮೊಟ್ಟೆ ಬೇಯಿಸಿ ಮೊಟ್ಟೆ ಒಡೆದು ಅದನ್ನು ಎಲ್ಲ ಫ್ರೈ ಮಾಡ್ಕೋಬೇಕಾಗುತ್ತೆ, ಅದಕ್ಕೆ ಪೌಡರ್ಸ್ ಹಾಕಬೇಕಾಗುತ್ತೆ, ಅದನ್ನು ಸಪ್ರೇಟಾಗಿ ಎತ್ತಿಡಬೇಕಾಗುತ್ತೆ, ಈರುಳ್ಳಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಮಸ್ಟ್ ಆ್ಯಂಡ್ should ಈರುಳ್ಳಿ ಫ್ರೈ ಮಾಡೋವಂಥದ್ದು ಬ್ರೌನ್ ಕಲರಾಗಿ ಅದು ಬೇಕೇ ಬೇಕು. ಅದರಲ್ಲೂ ಚಿಕನ್ ಬಿರಿಯಾನಿಗೆ ನಾನು ಅದನ್ನು ಎಕ್ಸ್ಪೆಕ್ಟ್ ಮಾಡೋಲ್ಲ ಈ ಒಂದು ಬ್ರೌನ್ ಈರುಳ್ಳಿ ಫ್ರೈನ, ಅದು ಈ ಒಂದು ಮೊಟ್ಟೆ ಬಿರಿಯಾನಿಗೆ ಬೇಕೇ ಬೇಕು ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಮಾಡೋಷ್ಟು ತುಂಬಾ ಟೈಮ್ ತಗೊಳ್ಳೋ ತಗೊಳ್ಳೋವಂಥದ್ದು. ಹಂಗಾಗಿ ಆದರೂ ಕೂಡ ನನಗೆ ಆಸೆ ಆಯಿತು ಅಂತ ಇವತ್ತು ಏನು ಮಾಡಿದೆ ಅಂದರೆ ಮೊಟ್ಟೆ ಬಿರಿಯಾನಿ ಮಾಡಿ ಊಟ ಮಾಡಿದೆ. ನೀವು ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಬಾಕ್ಸಲ್ಲಿ ಬಂದು ತಿಳಿಸಿ, ಓಕೆನಾ, ಹೇಗಿತ್ತು, ಹೇ ಟೇಸ್ಟು ಏನು ಎತ್ತ ಅಂತೇಳಿ ಅಂತ ಹೇಳ್ತಾ ಇವತ್ತಿನ ಒಂದು ವೀಡಿಯೋ ಇಷ್ಟನೇ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ದೊಡ್ಡದಾಗಿ ಲೆಂತಿಯಾಗಿ ಏನಿಲ್ಲ, ಸಿಂಪಲ್ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.